ನಮಸ್ಕಾರ, ನಾನು ಇವತ್ತು ನೆಂಗ್ಲಿ ಪಂಚಾಯತ್ ಗಡ್ಡೂರು ಗ್ರಾಮದಲ್ಲಿದ್ದೀವಿ. ಇಲ್ಲೇನಂದ್ರೆ ಇಲ್ಲಿ ಒಂದು ನರ್ಸರಿ ಇದೆ. ಇರೋದು ಕರ್ನಾಟಕ ಗಡಿ ಭಾಗದಲ್ಲಿ, ಇದು ಕರ್ನಾಟಕ. ಇಲ್ಲಿ ನೀವು ಬೋರ್ಡ್ ನೀವೇ ನೋಡ್ಬೋದು, ಎಲ್ಲ ತೆಲುಗುದಲ್ಲೇ ಇದೆ. ಇವರಿಗೆ ಯಾರು ಅನುಮತಿ ಕೊಟ್ಟಿದ್ದಾರೋ ಏನು ಗೊತ್ತಿಲ್ಲ ನಮಗೆ. ಒಂದೇ ಒಂದು ಅಕ್ಷರ ಇಲ್ಲಿ ಕನ್ನಡದಲ್ಲಿಲ್ಲ. ಇವ್ರಿಗೆ ಯಾರು ಅನುಮತಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಇಲ್ಲಿ ಬಂದಿದ್ದೀವಿ, ಈ ಮಾಲೀಕರಿಲ್ಲ. ನಾನು ಈ ಮಾಲೀಕರಿಗೆ ಹೇಳೋದಿಷ್ಟೇ, ಇಲ್ಲಿ ಕನ್ನಡ ಬೇಕು, ಇಲ್ಲಿ ತೆಲುಗು ಬೇಡ. ಇದು ನಮ್ಮ ಕರ್ನಾಟಕ, ಕರ್ನಾಟಕ ನೆಲದಲ್ಲಿ ಕನ್ನಡವೇ ಬೇಕು. ನನ್ಗೆ ಹಲವಾರು ಸರಿ ಹಲವಾರು ಜನ ಇದು ವಾಟ್ಸಪ್ ಮಾಡಿದ್ದಾರೆ, ಏನಣ್ಣ ನೀವು ಏನು ಮಾಡ್ತಾ ಇದ್ದೀರಾ, ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿದ್ದು ಇದನ್ನು ಉಳಿಸ್, ಏನು ನೀವು ನಮ್ಮ ಕರ್ನಾಟಕ ಅದು ಉಳಿಸೋದು ಬೆಳೆಸೋದು ಅಂತ ಇದ್ದೀರಾ. ಹಾಗಾಗಿ ನಾವು ಇಲ್ಲಿ ಬಂದು ಇವತ್ತು ಈ ವಿಡಿಯೋ ಮುಖಾಂತರ ಹೇಳ್ತೀವಿ. ಇಲ್ಲಿನದೇ ಟೋಲ್ಗೇಟ್ ಹಾಕೋಣ ಒಂದು ಇದು ಇದೆ ನರ್ಸರಿ, ಅಲ್ಲೂ ಕೂಡ ಹೇಳ್ಬಿಟ್ಟು ಬಂದಿದ್ದೀವಿ. ಸೋಮವಾರವರೆಗೂ ಅವ್ರಿಗೆ ಟೈಮ್ ಕೊಟ್ಟಿದ್ದೀವಿ. ಸೋಮವಾರ ಒಳಗಡೆ ಇದೇನು ತೆಲುಗು ಇದೆಯೋ ಇದೆಲ್ಲ ತೆಗೆದ್ಬಿಟ್ಟು ಕನ್ನಡದಲ್ಲಿ ಹಾಕ್ಬೇಕು, ಇಲ್ಲ ಅಂದ್ರೆ ನಾವೇ ಬಂದು ಇದಕ್ಕೆ ಹೊಡಿತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಬನ್ನಿ, ಇಲ್ಲೆಲ್ಲ ನೋಡಿ ಸ್ಮೋರ್ಸ್, ಇಲ್ಲಿ ಒಂದೇ ಒಂದು ಅಕ್ಷರ ಇಲ್ಲಿ ಕನ್ನಡ ಇಲ್ಲ, ಎಲ್ಲ ತೆಲುಗುದಲ್ಲೇ ಇದೆ. ಅಲ್ಲಿ ನೋಡಿ, ಇಲ್ಲಿ ಕೂಡ ನಮ್ಮ ಕರ್ನಾಟಕದಲ್ಲಿ ಕನ್ನಡನೇ ಇಲ್ಲ, ಎಲ್ಲ ತೆಲುಗುದಲ್ಲಿದೆ. ಸರ್ಕಾರದ ಆದೇಶ ಪ್ರಕಾರ 70% ಕನ್ನಡ ಬೇಕು, 30% ಆಂಗ್ಲ ಭಾಷೆ ಬೇಕು. ಇವ್ರು ಯಾರಿಗೆ ಅನುಮತಿ ಕೊಟ್ಟಿದ್ದಾರೋ ಏನು ಗೊತ್ತಿಲ್ಲ. ಈ ವಿಡಿಯೋ ಮುಖಾಂತರ ನಾನು ಸಂಬಂಧಪಟ್ಟ ನೆಂಗ್ಲಿಯ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಮನವಿ ಮಾಡ್ತೀವಿ. ನೀವು ಸಹ ಇಲ್ಲಿ ಹೇಳಿ ಇದು ತೆಗಿಸ್ಬೇಕು. ನೋಡಿ ಸ್ನೇಹಿತರೆಲ್ಲ ನೋಡಿ, ಎಲ್ಲ ಕಡೆ ತೆಲುಗು.
ಮಾಡಿ.
ಅಣ್ಣ, ಓನರ್ ಇಲ್ಲ ಅಣ್ಣ?
9
ಬ್ಯಾಂಗ್ಳೂರ್.
ಬೆಂಗಳೂರಲ್ಲಿದ್ದಾರಾ?
944.
ಅಣ್ಣ?
44.
94822.
ಅಣ್ಣ, ಓನರ್ ನೀವು ಕರೆ ಮಾಡಿ ಹೇಳಿ, ಇದು ತೆಲುಗುದ್ರಲ್ಲಿ ಏನಿದೆ?
పాత బోర్డు, ఇప్పుడు కొత్త కాదు. బయట నుంచి తీసుకొచ్చి పెట్టినది ఇక్కడే.
ಅದು
ఆ పక్క కర్ణాటక అది కూడా చూడండి, మదనపల్లి
ಏನನ್ನ ಇರ್ಲಿ, ನಾವು ಇಲ್ಲಿ ಕರ್ನಾಟಕದಲ್ಲಿ ತೆಲುಗು ಇದ್ರೆ ನಮ್ಗೆ ಅವಮಾನ.
సరే.
ನಮ್ಗೆ ಜನ ಪ್ರಶ್ನೆ ಮಾಡ್ತಾರೆ, ನೀವೇನ್ ಮಾಡ್ತಾ ಇದೀರಾ, ನಿದ್ದೆ ಮಾಡ್ತಾ ಇದೀರಾ ಅಂತ. ನೀವು ನಿಮ್ಮ ಓನರ್ ಕರೆ ಮಾಡಿ ಹೇಳಿ, ಆದಷ್ಟು ಕೂಡಲೇ ಇದೇನಿದು ತೆಲುಗುದಲ್ಲಿ ಸೋಮವಾರವರೆಗೂ ಹೇಳ್ಬಿಟ್ಟು ಕನ್ನಡದಲ್ಲಿ ನೀವು ಹೇಳಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.